ಕಿಚನೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋ ಹೊತ್ತಿಗೆ ತುಂಬ ಲೇಟ್ ಆಯಿತು. ಅದಕ್ಕೆ ಇವತ್ತು ಸ್ವಲ್ಪ ಏಯ್ಟ್ ತರ್ಟಿ ಆಗಿದೆ. ಮಲಗಿದ್ದಾಳೆ ಇಲ್ಲಿ. ಸ್ನಾನ ಮಾಡ್ಕೊಂಡು ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಹಾಂ, ಚೆನ್ನಾಗಿದೆ ಅಲ್ವಾ ಡ್ರೆಸ್ಸು? ಹಾಂ, ಡ್ರೆಸ್ ಇದು ಹೊಸದೇನಲ್ಲ, ಆ ವಿಡಿಯೋ ಮಾತ್ರ ಹೊಸದು, ಹೊಸ ಡ್ರೆಸ್ ಇದು. ಒಂದೇ ಪ್ಯಾಟರ್ನ್ ಚೆನ್ನಾಗಿರೋದಿಲ್ಲ ಅಂತ ಅವ್ರಿಗೊಂದು ಕೊಟ್ಟಿದ್ದೀನಿ, ನಾನೊಂದು ತೊಗೊಂಡಿದ್ದೀನಿ. ಧೂಳು ಸಖತ್ತು ಇದೆ, ಸಖತ್ತು ಇದೆ. ಅದಕ್ಕೆ ಇವತ್ತು ಕ್ಲೀನ್ ಮಾಡ್ತೀನಿ. ಸ್ವಲ್ಪ ಗೋಧಿ ನುಚ್ಚಿಂದು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅಂತ ನಿಮಗೂ ಸಹಿತ ಹಾಗೆ ಬೇಗ ಬೇಗ ತಿಳಿಸ್ಕೊಡ್ತೀನಿ. ಚೆನ್ನಾಗಿ
ಹಿಂದೆ ಹೋಗ್ರಿ, ಮಕಣ ಕಾಣಿಸ್ತಿಲ್ಲ. ಮಮ್ಮಿ ಕಾಲು ಬರ್ಬೇಕಲ್ಲ, ಕಾಲು ಬರ್ತಿಲ್ಲ.
ಕಾಲು ಬೇಡ, ಮುಖ ತೆಗಿ ಸ್ವಲ್ಪ.
ಎಲ್ಲೋರ್ದು?
ಜ್ಯೂಸ್ ಮಾಡೋಣ ನಿನಗೆ, ಬಾ ಜ್ಯೂಸ್ ಮಾಡೋದಿನಮ್ಮ. ಹಾಂ, ಫೋಟೋಶೂಟ್ ನೋಡಿರಲ್ಲ, ಚಿಕ್ಕದಾಗಿತ್ತು ಅಷ್ಟೇ. ಸುಮ್ಮನೆ ಫೋಟೋಶೂಟ್ ಮಾಡೋವಷ್ಟು ಅಷ್ಟು ಇದಿಲ್ಲ ಫ್ರೆಂಡ್ಸ್. ಇವಾಗಂತೂ ದುಡ್ಡಿನ ಪ್ರಾಬ್ಲಮ್ ಜಾಸ್ತಿ ಇದೆ. ನಮ್ಮದು ಒಂದು ಫೋಟೋಶೂಟ್ ಆಯಿತು ಅಂತಲೇ ಹೇಳ್ಬೋದು ಚಿಕ್ಕದಾಗಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂತ ಸ್ವಲ್ಪ ಲೇಟ್ ಆಯಿತು, ಏಯ್ಟ್ ತರ್ಟಿ ಆಗಿದೆ, ಮಲ್ಕೊಂಡ್ಬಿಟ್ಟಿದ್ದೀವಿ. ನೈಟು ಸ್ವಲ್ಪ ನಾನ್ ವೆಜ್ ಎಲ್ಲ ಮಾಡಿ, ಪಾತ್ರೆ ಎಲ್ಲ ವಾಶ್ ಮಾಡಿ, ತುಂಬ ಅಡುಗೆ ಕಿಚನೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ಳೋ ಹೊತ್ತಿಗೆ ತುಂಬ ಲೇಟ್ ಆಯಿತು. ಅದಕ್ಕೆ ಇವತ್ತು ಸ್ವಲ್ಪ ಏಯ್ಟ್ ತರ್ಟಿ ಆಗಿದೆ. ನಮ್ಮಮ್ಮ ಟಿಫನ್ ಮಾಡಿದ್ದಾರೆ, ಅದಕ್ಕೆ ಇವತ್ತು ಲೇಟಾಗಿ ಎದ್ದಿದ್ದೀನಿ. ನಮ್ಮ ಯಶು ತೋರಿಸ್ತೀನಿ ಹೇಗೆ ಮಲಗಿದ್ದಾಳೆ ಅಂತ. ಇಲ್ಲಿ ನೋಡಿ, ಯಶು ಮಲಗಿದ್ದಾಳೆ ಇಲ್ಲಿ. ಪುಟ್ಟಣಿ ಕೂತಿದ್ಲು. ಅಮ್ಮ ವಿಡಿಯೋ ಮಾಡ್ತಿದೀಯಾ, ನಾನು ಕ್ಯಾಮ್ರಾ ಆನ್ ಮಾಡ್ತಿದ್ದೆ, ಅಮ್ಮ ವಿಡಿಯೋ ಮಾಡ್ತಿದೀಯಾ, ಸರಿ ಆಯ್ತು ಕುತ್ಕೋತೀನಿ ಅಂದಳು. ಈಗ ನೋಡಿ ಎಲ್ಲಿ ಮಲಗಿದ್ದಾಳೆ, ಎಲ್ಲಿ ಮಲಗಿದ್ದಾಳೆ, ಎಲ್ಲ ಎಲ್ಲಿ ಮಲಗಿದ್ದಾಳೆ ಅಮ್ಮ. ಅವಳು ಸಹಿತ ಇನ್ನೂ ಫೇಸ್ ಏನು ವಾಶ್ ಮಾಡಿಲ್ಲ, ನಾನು ವಾಶ್ ಮಾಡಿಲ್ಲ. ಈಗ ತಾನೇ ಜಸ್ಟ್ ಎದ್ದಿದ್ದೀವಿ ಅಷ್ಟೇ. ಸ್ನಾನ ಮಾಡ್ಕೋಬೇಕು ಇವತ್ತು. ತಲೆಗೆ ಎಣ್ಣೆ ತುಂಬ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿದ್ದೀವಿ. ಯಶಿಗೆ ನನಗೆ ಈಟ್ ಬಾಡಿ ಅಂತಲೇ ಹೇಳ್ಬೋದು. ಅದಕ್ಕೆ ಇವತ್ತು ಚೆನ್ನಾಗಿ ಯಶಿಗೆ ನಾನು ನೈಟೇ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಬಿಸಿ ಬಿಸಿ ಸ್ನಾನ ಮಾಡೋಣ ಅಲ್ವಾ ನಮ್ಮ. ಬಿಸಿನೀರು ಸ್ನಾನ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಶಿಗೂ ಅಷ್ಟೇ, ಸ್ವಲ್ಪ ಬಿಸಿನೀರು ಆಗ್ತಿದ್ದಂಗೆ ಅಮ್ಮ ಬೇಡ ಬೇಡ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಇವಾಗ ಸ್ವಲ್ಪ ನೋಡಿ ಈ ರೀತಿಯಾಗಿದ್ದೀವ, ಎಷ್ಟು ಗಬ್ ಗಬ್ಬಾಗಿದ್ದೀವಿ. ನಮ್ಮ ಯಶು ನೋಡಿ ಎಷ್ಟು ಗಬ್ಬಿದ್ದಾಳೆ. ಇವಾಗ ಸ್ನಾನ ಮಾಡ್ಕೊಂಡು ನೀಟಾಗಿ ರೆಡಿ ಆಗ್ತಾಳೆ ಅಲ್ವಾ? ನೀಟಾಗಿ ರೆಡಿಯಾಗಿ ತೋರಿಸ್ತೀಯ ಅವ್ರಿಗೆ. ಹಾಂ, ಹಾಯ್ ಮೇಡಮ್ ಚಿನ್ನಿ, ಹಾಯ್ ಮಾಡ್ತೀನಿ, ಹಾಂ ಹಾಯ್ ಮೇಡಮ್. ಇವಾಗ ತಾನೇ ಜಸ್ಟ್ ಎದ್ದಿದ್ದಾಳೆ ಅಲ್ವಾ, ಅದಕ್ಕೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಟಿಫನ್ ಮಾಡ್ಕೊಂಡು ಹಾಂ ಸ್ವಲ್ಪ ತಲೆ ಸ್ನಾನ ಮಾಡಿ ರೆಡಿ ಆಗಬೇಕು, ಇನ್ನೇನಿಲ್ಲ ಅಷ್ಟೇ. ಓಕೆ ಫ್ರೆಂಡ್ಸ್, ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ರಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಎಷ್ಟೋ ಜನ ನೋಡ್ತಾ ಇರ್ತೀರ, ಆದರೆ ಲೈಕೇ ಮಾಡೋದಿಲ್ಲ, ಅದಕ್ಕೋಸ್ಕರನೇ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಯಶು ಯಾಕೋ ಇನ್ನೂ ಕಣ್ಣು ಮುಚ್ಚೋದು ಬಿಡೋದು ಮಾಡ್ತಾ ಇದ್ದಾಳೆ. ಇವತ್ತೇ ನನ್ನ ಜೊತೆ ಚೆನ್ನಾಗಿ ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಪಾಪ ಡ್ಯೂಟಿ ಹೋಗಿದ್ದಾರೆ, ಇನ್ನೇನು ಬಂದ್ಬಿಡ್ತಾರೆ ಅವರು ಸಹಿತ ಟಿಫನ್ ತಿನ್ನೋದಕ್ಕೆ ಬರ್ತಾರೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಇಲ್ಲಿ ಇವಾಗ ನಾನು ಸ್ನಾನ ಮಾಡೋಕ್ಕಿಂತ ಮುಂಚೆ ಫಸ್ಟು ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಫ್ರೆಂಡ್ಸ್. ಡೈಲಿ ಮನೆ ಒರೆಸೋದು ನಾನೇ ಮನೆ ಒರೆಸ್ಬೇಕು. ಈ ಟೈಮಲ್ಲೆಲ್ಲ ಬಗ್ಗಿ ಎದ್ದೊಳೋದು ಮಾಡ್ತಾ ಇರಬೇಕಾಗುತ್ತೆ. ಆದರೆ ತುಂಬ ಫೋರ್ಸಾಗಿ ಬದ್ ಬಗ್ಗಿ ಎದ್ದೊಳೋದು ಮಾಡೋಕೆ ಹೋಗ್ಬಾರ್ದು. ನಿಧಾನಕ್ಕೆ ಆದಷ್ಟು ನನ್ನ ಕೈಲಿ ಕೆಲಸ ಈಸಿಯಾಗಿ ಆಗೋಷ್ಟು ನಾನು ಮಾಡ್ಕೊಳ್ತಾ ಇದ್ದೀನಿ. ಮನೆ ಒರೆಸೋದಾದ್ರೆ ನಾನು ನಾನೇ ಒರೆಸೋದು, ಅಮ್ಮನ ಕೈಲಿ ಆಗಲ್ಲ ಅಲ್ವಾ, ಅದಕ್ಕೆ ನಾನೇ ಒರೆಸ್ತೀನಿ. ನನ್ನ ಹಸ್ಬೆಂಡು ಸಹಿತ ಒರೆಸೋದಿಲ್ಲ, ಜಾಸ್ತಿ ಒರೆಸೋದಿಲ್ಲ. ಏನಾದ್ರು ತರಕಾರಿ ಹೆಚ್ಕೊಡು ಅಂದರೆ ಮಾತ್ರ ತರಕಾರಿ ಹೆಚ್ಕೊಡ್ತಾರೆ, ಅಮ್ಮನ ಕೈಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅಡುಗೆ ಮನೆ ಅವರೇ ಕಿಚನೆಲ್ಲ ಸಹಿತ ಬೆಳಗ್ಗೆ ಟಿಫನ್ ತಿಂದಿದ್ದೆಲ್ಲ ಕ್ಲೀನ್ ಮಾಡಿದರು. ಇವಾಗ ಹಾಲು ಮತ್ತು ಮತ್ತು ರೂಮಿಂದು ಸಹಿತ ಕ್ಲೀನಾಗಿ ಈ ರೀತಿಯಾಗಿ ಮನೇನ ಒರೆಸ್ಕೊಂಡ್ಬಿಡ್ತಾ ಇದ್ದೀನಿ. ದಿನಾ ಮನೆ ಒರೆಸಿದ್ರು ಸಹಿತ ಗಲೀಜಾಗ್ತಾ ಇರುತ್ತೆ. ನಮ್ಮ ಯಶು ಅಂತೂ ಆಚೆ ಈಚೆ ಓಡಾಡ್ತಿರ್ತಾಳಲ್ವ, ಅದಕ್ಕೆ ಫುಲ್ಲು ಗಲೀಜಾಗ್ತಾ ಇರುತ್ತೆ. ನನ್ನ ತಮ್ಮ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೀನಿ, ಅವನು ಸಹಿತ ಸ್ನಾನಕ್ಕೆ ಹೋಗಬೇಕು. ಇವತ್ತು ಬುಧವಾರ ಆಗಿರೋದ್ರಿಂದ ಮನೆಯವರೆಲ್ಲರೂ ಸಹಿತ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು ಅಲ್ವಾ, ಅದಕ್ಕೆ ಗೀಜರ್ ಆನ್ ಮಾಡಿದ್ದೀನಿ. ಗೀಜರ್ ಕಾಯೋ ಹೊತ್ತಿಗೆ ಹಾಗೆ ಹೊರಗಡೆ ಇರಲಿ ಅಂತ ಎಲ್ಲರೂ ಸಹಿತ ಹೊರಗಡೆ ಕಳಿಸ್ಬಿಟ್ಟಿದ್ದೀನಿ. ಒಳಗಡೆ ಬಂದುಬಿಟ್ರಂತೂ ಮಕ್ಕಳು ಹೆಜ್ಜೆ ಮಾಡಿ ತುಳ್ದು ಮಂಚದ ಮೇಲೆ ಕುತ್ಕೊಳ್ರಿ ಅಂದರೂ ಕುತ್ಕೊಳ್ಳೋದಿಲ್ಲ, ಕೆಳಗಡೆ ಹೆಜ್ಜೆ ಇಡೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡ್ತಿರ್ಬೋದು ಇವಾಗ ನನ್ನ ಹಸ್ಬೆಂಡ್ ಬಂದರು. ಯಶುನು ಸಹಿತ ಹಾಗೆ ಆಟ ಆಡ್ತಾ ಇದ್ದಾಳೆ ಅವ್ರ ಪಪ್ಪ ಜೊತೆ. ಯಶುಗೂ ಸಹಿತ ತಲೆಗೆ ಆಯಿಲ್ ಅಪ್ಲೈ ಮಾಡಿದ್ದೆಲ್ವ, ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ಲು. ನೈಟ್ ಹೊತ್ತಂತೂ ತುಂಬ ಚೆನ್ನಾಗಿ ನಿದ್ದೆ ಬಂತು ಅಂತಲೇ ಹೇಳ್ಬೋದು. ನೋಡಿ, ನಾನು ಮನೆ ಒರೆಸ್ಕೊಂಬರ್ತಾ ಇದ್ದೀನಿ, ಎಷ್ಟು ಎಷ್ಟು ಜನ ಓಡೋದ್ರು ಅಂತ. ಹಾಗೆ ಸುಮ್ಮನೆ ಏನಾದ್ರು ಮಧ್ಯೆ ಮಧ್ಯೆ ತೊಂದರೆ ಕೊಡ್ತಾ ಇರ್ತಾರೆ. ನನಗೆ ಈ ರೀತಿ ಮಧ್ಯೆ ತೊಂದರೆ ಕೊಟ್ಬಿಟ್ರೆ ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ತುಂಬ ಅಂದರೆ ತುಂಬ ಸಿಟ್ಟು ಬಂದುಬಿಡುತ್ತೆ. ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಯಶಿಗೆ ನೈಲ್ಸ್ ಬೆಳೆದಿದೆ, ನನ್ನ ಹತ್ರ ನೈಲ್ಸು ನೀಟಾಗಿ ಕಟ್ ಮಾಡಿಸ್ಕೊಳ್ಳೋದಿಲ್ಲ. ಅವ್ರ ಪಪ್ಪ ಹತ್ರ ಆದರೆ ಸ್ವಲ್ಪ ನೈಲ್ಸನ್ನು ನೀಟಾಗಿ ಕಟ್ ಮಾಡ್ಕೋತಾಳೆ ಅಂತ ಈ ರೀತಿಯಾಗಿ ಕಟ್ ಮಾಡಿಸ್ಕೊಳ್ತಾ ಇದ್ದೀವಿ. ಅದು ಬೇರೆ ಊಟ ತಿಂತಾಳೆ ಅಲ್ವಾ, ಮತ್ತು ಏನಾದ್ರು ಪಾಯ್ಸನ್ ಆಗೋ ಚಾನ್ಸಸ್ ಇರುತ್ತೆ. ಉಗುರಲ್ಲೆಲ್ಲ ಗಲೀಜಿರೋದು ಮಕ್ಳಿಗೆ ಗೊತ್ತಾಗಿರೋದಿಲ್ಲ. ಪಾಪು ಎಲ್ಲೆಲ್ಲೋ ಆಟ ಆಡೋದಕ್ಕೆ ಹೋಗ್ತಾಳಲ್ವ, ಎಲ್ಲ ಥರ ಸಹಿತ ಸ್ವಲ್ಪ ಗಲೀಜಾಗ್ತಾ ಇರುತ್ತೆ ನೈಲ್ಸ್, ಅದಕ್ಕೆ ಬೆಳೆಯೋದಕ್ಕೆ ಬಿಡೋದಿಲ್ಲ. ಯಶಿಗೆ ವೀಕ್ಲಿ ಒನ್ ಟೈಮ್ ಮಾಡೋ ನಾವು ಕ್ಲೀನ್ ಮಾಡ್ತಾ ಕಟ್ ಮಾಡ್ತಾ ಇರ್ತೀವಿ. ಯಶಿಗೆ ಬೇಗನೆ ಬೆಳೆದ್ಬಿಡುತ್ತೆ ಯಶು ನೈಲ್ಸ್ ಅಂತೂ, ನಂತರ ಅಂತಲೇ ಹೇಳ್ಬೋದು. ಇವಾಗ ಚಿಕ್ಕ ಮಕ್ಳಿಗೆ ಹಾಗೆ ಅಲ್ವಾ, ಬೇಗ ನೈಲ್ಸ್ ಬೆಳೆದ್ಬಿಡ್ತೇವೆ. ಮತ್ತು ಅವಳಿಗೆ ನೈಲ್ ಬೆಳೆದ್ರೆ ಅಣ್ಣಂದಿರಿಗೆಲ್ಲ ಜಿಂಟೋದು ಮತ್ತು ಅವ್ರ ಪಪ್ಪಗೆ ಜಿಂಟೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಅದಕ್ಕೆ ಇವತ್ತು ಕರ್ಕೊಂಡು ಕೂರಿಸ್ಕೊಂಡು ನಿಧಾನಕ್ಕೆ ಸಮಾಧಾನ ಮಾಡ್ಕೊಂಡು ಯಶು ನೈಲ್ಸನ್ನು ಕಟ್ ಮಾಡ್ತಾ ಇದ್ದಾಳೆ. ನಂದು ನೈಲ್ಸ್ ಇದೆ ಫ್ರೆಂಡ್ಸ್. ನಂದು ಪ್ರೆಗ್ನೆನ್ಸಿ ಟೈಮಲ್ಲಿ, ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಹೇರ್ ತುಂಬ ಗ್ರೋ ಆಗ್ತಾಯಿಲ್ಲ, ಆದರೆ ತುಂಬ ಉಗುರು ಬೆಳೀತಿದೆ ಅಂತಲೇ ಹೇಳ್ಬೋದು, ಜಾಸ್ತಿ ಬೆಳೀತಾ ಇದೆ. ಇವಾಗ ಯಶು ಕರ್ಕೊಂಡೋಗಿ ಸ್ನಾನ ಮಾಡಿಸೋದಷ್ಟೇ ಬಾಕಿ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಸಿಂಪಲಾಗಿ ರೆಡಿ ಆಗಿದ್ದೀನಿ. ಹಾಂ, ಚೆನ್ನಾಗಿದೆ ಅಲ್ವಾ ಡ್ರೆಸ್ಸು? ಹಾಂ, ಡ್ರೆಸ್ಸು ಇದು ಹೊಸದೇನಲ್ಲ, ವಿಡಿಯೋಗೆ ಮಾತ್ರ ಹೊಸದು, ಹೊಸ ಡ್ರೆಸ್ ಇದು. ಎಷ್ಟೋ ಸರಿ ಹಾಕೊಂಡಿದ್ದೀನಿ, ಆದರೆ ಇತ್ತೀಚೆಗೆ ಹಾಕೊಂಡಿಲ್ಲ. ವಿಡಿಯೋಗೆ ಮಾತ್ರ, ಯೂಟ್ಯೂಬಲ್ಲಿ ಮಾತ್ರ ಹೊಸ ಡ್ರೆಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಅಲ್ವಾ? ತುಂಬ ಚೆನ್ನಾಗಿದೆ, ತುಂಬ ಲೆಂತಿಯಾಗಿದೆ. ಕಲರು ಕಾಂಬಿನೇಷನ್ ಅಷ್ಟೇ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಥರ ಪ್ಯಾಟ್ರನ್ನಲ್ಲಿ ನನ್ನ ಹತ್ರ ಒಂದೇ ಇರೋದು. ಬ್ಲೂ ಕಲರ್ ಇನ್ನೊಂದಿತ್ತು, ಡಾರ್ಕ್ ಬ್ಲೂ ಕಲರ್, ಅದು ನಮ್ಮ ನಾದಿನಿ ಕೊಟ್ಟಿದ್ದೀನಿ, ರಂಗರ ತಂಗಿ ಕೊಟ್ಟಿದ್ದೀನಿ, ಚೆನ್ನಾಗಿದೆ ಅದು ಸಹಿತ. ಎರಡು ಎಂತಕ್ಕೆ ಒಂದೇ ಪ್ಯಾಟ್ರನ್ದು ಚೆನ್ನಾಗಿರೋದಿಲ್ಲ ಅಂತ ಅವ್ರಿಗೊಂದು ಕೊಟ್ಟಿದ್ದೀನಿ, ನಾನೊಂದು ತೊಗೊಂಡಿದ್ದೀನಿ. ಚೆನ್ನಾಗಿದೆ, ಸ್ಲೀವ್ಸ್ ಎಲ್ಲ ದೊಡ್ಡದಾಗಿದೆ ನೋಡಿ, ಚೆನ್ನಾಗಿದೆ. ಫೋಟೋ ಶೂಟು ಮಾಡೋಣ ಅಂತ ಇದ್ದೀವಿ ಫ್ರೆಂಡ್ಸ್. ನನ್ನ ಹಸ್ಬೆಂಡು ನಾನು ಚಿಕ್ಕದಾಗಿ ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಇದ್ದೀವಿ. ಯಶು ಪ್ರೆಗ್ನೆನ್ಸಿಲಿ ಅಷ್ಟೊಂದು ತೆಕ್ಕೊಂಡಿರಲಿಲ್ಲ, ಅದಕ್ಕೆ ಈ ಸರಿ ಮಂತ್ಲಿ ಮಂತ್ಲಿನೂ ಸಹಿತ ಫೋಟೋ ತೆಕ್ಕೊಂಡು ಒಂದು ವಿಡಿಯೋ ಫುಲ್ಲು ಮಾಡೋಣ, ಫಸ್ಟ್ ಮಂತಿಂದ ಲಾಸ್ಟ್ ಮಂತ್ವರೆಗೂ ವಿಡಿಯೋ ಮಾಡೋಣ ಅಂತ ಒಂದು ಶಾರ್ಟ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಆಮೇಲೆ ನಾನು ಇದನ್ನು ಫೋಟೋಶೂಟು ಮಾಡೋದು ಸಹಿತ ತೋರ್ತೀನಿ. ಸಿಂಪಲಾಗಿ ಅಷ್ಟೇ ಫ್ರೆಂಡ್ಸ್, ಫೋಟೋ ತೆಕ್ಕೊಳ್ತೀವಿ ಅಷ್ಟೇ, ಇನ್ನೇನು ಇಲ್ಲ. ಓಕೆ ಬನ್ನಿ, ಇವಾಗ ಸ್ವಲ್ಪ ರೂಮಿಂದು ಫೋಟೋನ ಮನೆ ಫುಲ್ಲು ಕ್ಲೀನ್ ಮಾಡ್ತೀನಿ. ರೂಮಿನ ಫೋಟೋ ಮಾತ್ರ ಗಣೇಶನ ಫೋಟೋ ಕ್ಲೀನ್ ಮಾಡೋದೇ ಇಲ್ಲ ನಾನು, ಅದೊಂದು ಸೋಂಬೇರಿತನ ಅಂತಲೇ ಹೇಳ್ಬೋದು. ನೋಡಿ ಅಲ್ಲಿ ಇದೆ ಅಲ್ವಾ ಗಣೇಶ, ಅದನ್ನು ಇವತ್ತು ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಕ್ಲೀನ್ ಮಾಡ್ಬೇಕು ಇವಾಗ, ತೊಗೊಳ್ತೀನಿ. ಇದು ಬಂದು ನಂದು ಬರ್ತಡೇಗೆ ಕೊಟ್ಟಿದ್ದು ಫ್ರೆಂಡ್ಸ್, ಆ ಗಣೇಶ ಗಿಫ್ಟಾಗಿ. ನನಗೆ ಗಣೇಶ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಗಣೇಶ ಮತ್ತು ರಾಧಾಕೃಷ್ಣದು ಇದನ್ನು ಸಹಿತ ಕೊಟ್ಟಿರೋ, ಅದು ಒಡೆದೋಯ್ತು. ಇವಾಗ ಸದ್ಯಕ್ಕೆ ಇದೊಂದಿದೆ, ಇದನ್ನೇ ಕಾಪಾಡ್ಕೊಂಬಂದಿದ್ದೀನಿ, ಅದೇ ಕ್ಲೀನೇ ಮಾಡೋದಿಲ್ಲ. ನೋಡಿ ಎಷ್ಟು ಧೂಳು ಕುಂತಿದೆ ಅಂತ ಕಾಣ್ತಿರ್ಬೋದು, ಧೂಳು ಸಖತ್ತು ಇದೆ, ಸಖತ್ತು ಇದೆ. ಅದಕ್ಕೆ ಇವತ್ತು ಕ್ಲೀನ್ ಮಾಡ್ತೀನಿ. ಸ್ವಲ್ಪ ನೀಟಾಗಿ ಬಟ್ಟೆಲಿ ಕ್ಲೀನ್ ಮಾಡ್ಕೊಂಡು ಕುಂಕುಮ ಇಡೋಣ ಅಂತ. ಯಾಕೋ ಇವತ್ತು ಫೋಟೋ ನೋಡಿ ಒಂಥರ ಅನ್ನಿಸ್ಬಿಡ್ತು ನನಗೆ. ದಿನ ಒಂದು ವಾರದಲ್ಲಿ ಒಂದು ಮೂರ್ನಾಲ್ಕು ದಿನ ಕ್ಲೀನ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಆಲ್ಮೋಸ್ಟ್ ಇವಾಗ ಹಬ್ಬ ಯಾವುದೋ ಬಂದಾಗ ಕ್ಲೀನ್ ಮಾಡ್ಕೊಂಡಿದ್ದೆ, ಒಂದೂವರೆ ಮಂತು ಟೂ ಮಂತ್ ಆಗಿರ್ಬೋದು. ಗಣೇಶ ಚೆನ್ನಾಗಿದೆ ಮಾತ್ರ, ಕ್ಲೀನೇ ಮಾಡಿರಲಿಲ್ಲ. ಇವತ್ತು ನೋಡಿ ಅದಕ್ಕೆ ಕಾಲ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಎಷ್ಟು ಶೈನಿಂಗಾಗಿ ಕಾಣ್ತಿದೆ ಅಂತ, ಆವಾಗಲೇ ಎಷ್ಟೊಂದು ಗಲೀಜಿತ್ತು ಅಂತ. ಎಷ್ಟು ನೋಡಿ ಹೊರಗಡೆ ಅವ್ರ ಪಪ್ಪ ಜೊತೆ ಕ್ರಿಕೆಟ್ ಆಡ್ತಾ ಇದ್ದಾಳೆ, ತೋರಿಸ್ತೀನಿ ಕ್ರಿಕೆಟ್ ಆಡೋದನ್ನು ಸಹಿತ. ಕ್ಲೀನ್ ಮಾಡಾಯ್ತು ಫ್ರೆಂಡ್ಸ್. ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೊಂಡ್ಬಿಡ್ತೀನಿ. ಹಾಂ, ತೊಗೊಂಬಂದಿದ್ದೆ ಅರಿಶಿನ ಇಟ್ಬಿಡೋಣ. ನೋಡಿ ಗಣೇಶಂಗೆ ನೀಟಾಗಿ ಕ್ಲೀನ್ ಮಾಡಿ ಕುಂಕುಮನ ಸಹಿತ ಇಟ್ಟಿದ್ದೀನಿ. ಚೆನ್ನಾಗಿದೆ, ಎಷ್ಟು ಶೈನಿಂಗಾಗಿ ಕಾಣ್ತಿದೆ ನೋಡಿ. ಇವಾಗ ಅಲ್ಲಿ ಫೋಟೋನ ವೇರ್ ಮಾಡಿಬಿಡೋಣ. ಕಾಣಿಸಲ್ಲ ಅನಿಸುತ್ತೆ, ಹಾಂ ಇವಾಗ ಕಾಣಿಸುತ್ತೆ. ಹ್ಞೂ ಇಲ್ಲಿಟ್ಟಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿದೆ ಗಣೇಶ. ಅಂತೂ ಇಂತೂ ಫೋಟೋನಂತೂ ನೀಟಾಗಿ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ನೋಡಿ, ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಏನೋ ಒಂಥರ ಚೆನ್ನಾಗಿದೆ. ಓಕೆ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇನ್ನೊಂದು ಸ್ವಲ್ಪ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವಾಗ ಸ್ವಲ್ಪ ನಾನು ಏನಪ್ಪ ಗೋಧಿ ನುಚ್ಚಿಂದು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದ್ಸರಿ ಮರ್ತೇ ಹೋಗ್ಬಿಡ್ತೀನಿ, ಬೇಗ ಮಾತಾಡೋದಕ್ಕೆ ಬರೋದಿಲ್ಲ, ಹಂಗಾಗ್ಬಿಡುತ್ತೆ ನಂಗೆ ಒಂದ್ಸರಿ ಕ್ಯಾಮ್ರಾ ಆನ್ ಮಾಡಿದಾಗ. ಗೋಧಿ ನುಚ್ಚಿರುತ್ತಲ್ವ ಫ್ರೆಂಡ್ಸ್, ಅದ್ರದ್ದು ಉಪ್ಪಿಟ್ಟು ಮಾಡೋಣ ಅಂತ ಫಸ್ಟ್ ಟೈಮು ನಾನು ಗೋಧಿ ನುಚ್ಚಿಂದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ನಿಮಗೂ ಸಹಿತ ಹಾಗೆ ಬೇಗ ಬೇಗ ತಿಳಿಸ್ಕೊಡ್ತೀನಿ. ಚೆನ್ನಾಗಿರುತ್ತೆ. ಗೋಧಿ ನುಚ್ಚಿನಕ್ಕೆ ಸ್ವಲ್ಪ ಹುಳಿಯಾಗಿರಬೇಕು, ಅದಕ್ಕೆ ಹುಣಸೆ ಹುಳಿ ಎಲ್ಲ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಇವಾಗ ಮಧ್ಯಾಹ್ನ ಊಟಕ್ಕೆ ಗೋಧಿ ನುಚ್ಚಿನ ಉಪ್ಪಿಟ್ಟು ತಿನ್ನೋಣ ಬನ್ನಿ. ನಾನು ಇಲ್ಲಿ ಫಸ್ಟ್ ಟೈಮ್ ಗೋಧಿ ನುಚ್ಚಿಂದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಅಂತ. ಹಾಗೆ ಸಿಂಪಲಾಗಿ ಉಪ್ಪಿಟ್ಟು ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ಮಾಡ್ತೀನಿ. ಆದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಮಾತ್ರ, ಟ್ರೈ ಮಾಡಿ. ಶುಗರ್ ಪೇಷಂಟು, ಬಿ ಪಿ ಇರೋರ್ಗಂತೂ ತುಂಬ ಚೆನ್ನಾಗಿ, ಮತ್ತು ಏನಾದರೂ ಡಯಟ್ ಮಾಡ್ತಾ ಇದ್ದೀರಾ ಅಂದರೆ ಈ ರೀತಿಯಾಗಿ ಉಪ್ಪಿಟ್ಟನ್ನು ಮಾಡ್ಕೊಳ್ಬೋದು. ಎರಡು ಕಪ್ಪಷ್ಟು ಗೋಧಿ ನುಚ್ಚು ಹಾಕ್ಕೊಂಡಿದ್ದೀನಿ. ಇದೇ ನಮ್ಮ ಮನೇಲಿ ಒಂದು ಐದಾರು ಜನಕ್ಕೆ ಹೊಟ್ಟೆ ಫುಲ್ ಆಗೋವಷ್ಟು ಗೋಧಿ ಆಗುತ್ತೆ. ಒಂದು ಕಪ್ಪು ಗೋಧಿ ನುಚ್ಚು ಹಾಕ್ಕೊಂಡಿದ್ದೀವಿ ಅಂದರೆ ನಾಲ್ಕರಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಿ ಎರಡು ಕಪ್ ತೊಗೊಂಡಿದ್ದೀನಲ್ವ, ಒಂದು ಎಂಟು ಕಪ್ಪಷ್ಟು ಇಲ್ಲ ಏಳು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ರವೆನ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಆ ಸ್ಮೆಲ್ ಬರ್ತಾ ಇರುತ್ತೆ. ರವೆನ ಆದಷ್ಟು ಚೆನ್ನಾಗಿ ಈ ರೀತಿಯಾಗಿ ಹುರ್ಕೊಳ್ಬೇಕಾಗುತ್ತೆ. ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ನಿಮಗೂ ಬೋರ್ ಆಗಬಾರ್ದು, ಮತ್ತು ರೆಸಿಪಿನೂ ಸಹಿತ ಬೇಗ ನೋಡ್ಕೊಳ್ಳಿ ಅಂತ ಬೇಗ ತೋರಿಸ್ತಾ ಇದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ನಾವು ಉಪ್ಪಿಟ್ಟಿಗೆ ಎಷ್ಟು ಹಾಕ್ಕೊಳ್ತೀವಿ ನೋಡಿ ಆಯಿಲು, ಅಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಸಾಸಿವೆ ಕರಿಬೇವು ಹಾಕ್ಕೊಂಡಿದ್ದೀನಿ, ಮತ್ತು ಜೀರಿಗೆನೂ ಸಹಿತ ಹಾಕ್ಕೊಂಡಿದ್ದೀನಿ. ಆದಷ್ಟು ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನನಗೆ ಜೀರಿಗೆ ಅಂದರೆ ತುಂಬ ಇಷ್ಟ. ಡೈಜೆಷನ್ ತುಂಬ ಬೇಗ ಆಗುತ್ತೆ. ಇಲ್ಲಿ ಕಡಲೆಬೇಳೆ ಮತ್ತು ಹೆಸ್ರುಬೇಳೆನೂ ಸಹಿತ ಫ್ರೈಗೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಯಾವ್ದು ಬೇಕಾದ್ರೂ ಹಾಕೋಬೋದು, ಕಡಲೆಬೇಳೆನಾರು ಹಾಕ್ಬೋದು, ಇಲ್ಲ ಹೆಸ್ರುಬೇಳೆನಾರು ಹಾಕೋಬೋದು, ಎರಡರಲ್ಲಿ ಒಂದು ಬೇಕಾದ್ರೂ ಹಾಕೋಬೋದು. ಎರಡು ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಉದ್ದಿನಬೇಳೆ ಹಾಕ್ಕೊಂಡ್ರೆ ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಇವೆರಡನ್ನೂ ಸಹಿತ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ಒಂದು ಗೋಧಿ ನುಚ್ಚಿನ ಉಪ್ಪಿಟ್ಟಿಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಈರುಳ್ಳಿನೂ ಸಹಿತ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕೊಂಡ ನಂತರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈರುಳ್ಳಿ ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಹುಳಿ ಟೊಮೆಟೊ ಹಣ್ಣು ಹಾಕ್ಕೊಂಡಿಲ್ಲ, ಮಾಮೂಲಿ ನಾ ಇದು ಟೊಮೆಟೊ ಹಣ್ಣು ಬರುತ್ತಲ್ಲ, ಮಾಮೂಲಿ ಟೊಮೆಟೊ ಹಣ್ಣು, ಹುಳಿ ಟೊಮೆಟೊ ಹಣ್ಣಿಗಿನ್ನ ಮಾಮೂಲಿ ಟೊಮೆಟೊ ಹಣ್ಣು ಬರುತ್ತಲ್ಲ, ಅದು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಬಂದು ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಉಪ್ಪಿಟ್ಟಿಗೆ ಸೌತೆಕಾಯಿ ಹಾಕ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದ್ದರೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಮನೇಲಿತ್ತು ಅಂತ ನಾನು ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂಥರ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಉಪ್ಪಿಟ್ಟು ಮಾಡಿದರೆ ಸೌತೆಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತೀವಿ. ಇದು ಸೌತೆಕಾಯಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದಾರೆ ನಮ್ಮಮ್ಮ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೌತೆಕಾಯಿನ ಸಹಿತ ಸೌತೆಕಾಯಿ, ಟೊಮೆಟೊ ಹಣ್ಣು, ಈರುಳ್ಳಿ ಅವು ಮೂರು ಸಹಿತ ಚೆನ್ನಾಗಿ ಫ್ರೈ ಆದ ನಂತರ ಇಲ್ಲಿ ಹುಣಸೆ ಹುಳಿನ ಬಿಡ್ತಾಯಿದ್ದೀನಿ. ಸ್ವಲ್ಪ ಒಂದು ಎರಡು ಪಿತ್ತದಷ್ಟು ಹುಣಸೆ ಹಣ್ಣಿನ ಹುಳಿನ ಬಿಡ್ತಾಯಿದ್ದೀನಿ. ಹುಣಸೆ ಹುಳಿ ಬಿಡೋದ್ರಿಂದ ನಾವು ಮಾಮೂಲಿ ಉಪ್ಪಿಟ್ಟಿಗಾದ್ರೆ ಹುಣಸೆ ಹಣ್ಣು ಹುಳಿ ಬಿಡೋದಿಲ್ಲ, ಆದರೆ ಈ ಉಪ್ಪಿಟ್ಟಿಗಾದರೆ ಹುಣಸೆ ಹುಳಿ ಬಿಡಬೇಕಾಗುತ್ತೆ. ಹುಣಸೆ ಹುಳಿ ಇಲ್ಲ ಅಂತ ಅಂದರೆ ಲಾಸ್ಟಿಗೆ ನೀವು ನಿಂಬೆಹಣ್ಣಿನ ರಸನ ಸಹಿತ ಆ್ಯಡ್ ಮಾಡ್ಕೋಬೋದು. ಹುಣಸೆ ಹುಳಿನ ಸಹಿತ ಸ್ವಲ್ಪ ಆದಷ್ಟು ಒಂದು ಅರ್ಧ ನಿಮಿಷದಷ್ಟು ಫ್ರೈ ಮಾಡ್ಕೊಂಡು ಬಿಸಿನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ನುಚ್ಚಿಗೆ ಸ್ವಲ್ಪ ಬಿಸಿನೀರನ್ನು ಹಾಕ್ಕೊಂಡ್ರೆ ಬೇಗನೆ ಕುದಿಯುತ್ತೆ, ಬೇಗನೆ ಉಪ್ಪಿಟ್ಟಾಗುತ್ತೆ. ಸ್ವಲ್ಪ ಕೊತ್ತಂಬರಿನ ಹಾಗೆ ಮೇಲೆ ಹಾಕ್ಕೊಂಡಿದ್ದೀನಿ. ಆದಷ್ಟು ಕೊತ್ತಂಬರಿ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಕುದ್ದಿದೆ, ಅದಕ್ಕೋಸ್ಕರನೇ ಬಿಸಿನೀರನ್ನು ಬೇಗ ಹಾಕೊಳ್ಳಿ, ಉಪ್ಪಿಟ್ಟು ಬೇಗ ಆಗುತ್ತೆ. ಗೋಧಿ ನುಚ್ಚು ಏನು ಹುರ್ಕೊಂಡಿದ್ವಿ ಅಲ್ವ, ಫ್ರೈ ಮಾಡ್ಕೊಂಡಿದ್ವಲ್ವ, ಅದನ್ನು ನಿಧಾನಕ್ಕೆ ಹಾಕೊಳ್ತಾ ಹಾಕೊಳ್ತಾ ತಿರುಗಿಸ್ಕೊಳ್ತಾ ಬರಬೇಕಾಗುತ್ತೆ. ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ನೋಡಿ ಹಾಕೊಳ್ಳಿ. ಆದಷ್ಟು ನೀರು ಜಾಸ್ತಿ ಹಾಕ್ಕೊಳ್ಳಿ. ನೀರು ಜಾಸ್ತಿ ಹಾಕ್ಕೊಂಡಷ್ಟು ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಗೋಧಿ ನುಚ್ಚಿನ ಉಪ್ಪಿಟ್ಟು ತುಂಬ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಟಿಫನ್ಗಾಗಿರ್ಬೋದು, ಈವ್ನಿಂಗ್ ಸ್ನ್ಯಾಕ್ಸಿಗಾಗಿರ್ಬೋದು, ಮಕ್ಕಳಿಗೂ ಸಹಿತ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆರಾಮ್ಸೆಗೆ ಒಂದು ಐದು ಕೆ ಜಿ ಗೋಧಿನ ಹಾಕಿಸ್ಕೊಂಬಂದರೆ ಒಂದು ಟೂ ತ್ರೀ ಮಂತ್ ಆದ್ರೂ ಬಂದೇ ಬರುತ್ತೆ, ಅಷ್ಟು ಜಾಸ್ತಿ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ಮಾಡಿ ಮನೆಯವ್ರಿಗೆಲ್ಲ ಕೊಡ್ಬೋದು. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚೆನ್ನಾಗಿ ರವೆ ಹಾಕಿದ್ದಾದಮೇಲೆ ಕುದಿಸ್ತಾ ಬರ್ತಾ ಇದ್ದೀನಿ. ಇಷ್ಟೇ ಕುದಿಸಿದ್ರೆ ಉಪ್ಪಿಟ್ಟು ರವೆ ಆಗುತ್ತೆ, ರೆಡಿ ಆಗುತ್ತೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು ಮಾತ್ರ. ಒಣಮೆಣ್ಸಿನ್ಕಾಯಿನೂ ಸಹಿತ ಫ್ರೈ ಮಾಡೋಕ್ಕೆ ಹಾಕೊಳ್ಳಿ ಫ್ರೆಂಡ್ಸ್. ನಾನು ಹಾಕೊಂಡಿರಲಿಲ್ಲ ಅಲ್ವ, ಲಾಸ್ಟಿಗೆ ಫ್ರೈ ಮಾಡಿ ಮತ್ತು ಇದರೊಳಗೆ ಸೇರಿಸಿದ್ದಾಯಿತು. ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಯಾವುದಾದ್ರೂ ಇದ್ರೂ ಪರವಾಗಿಲ್ಲ, ಎರಡರಲ್ಲಿ ಒಂದು ಸಹಿತ ನೀವು ಹಾಕೋಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಉಪ್ಪಿಟ್ಟು. ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ಸೌತೆಕಾಯಿನೂ ಸಹಿತ ಹಾಕಿದ್ವಿ ಅಲ್ವಾ, ಒಳಗಡೆ ಬೀಜ ಎಲ್ಲ ತೆಗೆದ್ಬಿಟ್ಟು ಮೇಲುಗಡೆ ಆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸೌತೆಕಾಯಿ ಮಾತ್ರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಖತ್ತಾಗಿದೆ, ಖಂಡಿತವಾಗಿ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ. ಇವಾಗ ಸ್ವಲ್ಪ ಯಶಿಗೆ ದಾಳಿಂಬೆ ಜ್ಯೂಸ್ ಮಾಡ್ಕೊಡೋಣ ಅಂತ ಫ್ರೆಂಡ್ಸ್. ಹಾಲು ಮತ್ತು ಇದು ಒಣ ಕಡ್ ಹಸಿ ಖರ್ಜೂರ ಬರುತ್ತೆ ನೋಡಿ, ಅದ್ರದ್ದು ಇದು ಜ್ಯೂಸ್ ಮಾಡ್ಕೊಡೋಣ ಅಂತ ಮಾಡ್ತೀನಿ. ನೋಡಿ ಅಳ್ತಾ ಇದ್ದಾಳೆ ಅವಳು. ಅಂತೂ ಹಣ್ಣುಗಳಂತೂ ಚೆನ್ನಾಗೇ ಬರೋದಿಲ್ಲ, ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಯಶಿಗೆ ಅಂತ. ಯಶು ಜ್ಯೂಸು ಜ್ಯೂಸ್ ಮಾಡೋಣ ನಿನಗೆ, ಬಾ ತಗೋ. ಜ್ಯೂಸ್ ಮಾಡೋದಿನಮ್ಮ? ಹಾಂ, ಹಣ್ಣಿನ ಜ್ಯೂಸಾ? ಹಾಲು ಹಾಕ್ಬಿಟ್ಟು ಮಾಡ್ಕೊಡ್ತೀನಿ, ಹಂಗಾರೆ ತುಂಬ ಚೆನ್ನಾಗಿ ತಿಂತಾಳೆ, ಕುಡಿತಾಳೆ. ಇದ್ರದ್ದು ಅಂದರೆ ತುಂಬ ಇಷ್ಟ ಜ್ಯೂಸ್ ಯಶಿಗೆ. ಹ್ಞೂ ಮಾಡಲಾ? ಹ್ಞೂ ಸರಿ. ಇಲ್ಲಿ ಮಕ್ಕಳಿಗೆ ಈ ರೀತಿಯಾಗಿ ಹಣ್ಣಿನ ಜ್ಯೂಸನ್ನು ಮಾಡಿಕೊಡೋದ್ರಿಂದ ಈ ಬೇಸಿಗೆಗಾಲಕ್ಕಂತೂ ತುಂಬ ಯಾವುದೇ ರೀತಿಯ ಸ್ಕಿನ್ ಅಲರ್ಜಿ ಬರೋದಿಲ್ಲ, ಸ್ಕಿನ್ನು ಡ್ರೈನೆಸ್ ಅನಿಸೋದಿಲ್ಲ, ಮತ್ತು ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ ಈ ಟೈಮಲ್ಲಿ. ಯಾಕೆ ಅಂತಂದರೆ ನೀರು ಕುಡಿಯೋದಿಲ್ಲ ಮಕ್ಕಳು, ಹೊಟ್ಟೆ ನೋವು, ಎದೆ ಉರಿಯೋದು ಅದೆಲ್ಲ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರನೇ ಯಶಿಗೆ ನಾನು ನೀರು ಸಹಿತ ಅವಾಗವಾಗ ಕುಡಿಸ್ತಾ ಇರ್ತೀನಿ. ಆದಷ್ಟು ದಿನಕ್ಕೆ ಒನ್ ಟೈಮ್ ಆದ್ರೂ ನಾನು ಅವಳಿಗೆ ಈ ರೀತಿಯಾಗಿ ಹಣ್ಣನ್ನು ಜ್ಯೂಸನ್ನು ಮಾಡಿಕೊಡ್ತಾ ಇರ್ತೀನಿ. ದಾಳಿಂಬೆ ಹಣ್ಣು ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ ಇವತ್ತು. ಸ್ವಲ್ಪ ದಾಳಿಂಬೆ ಕಾಳು ಹಾಕಿದ್ದೆ, ಒಂದರಲ್ಲಿ ಮುಕ್ಕಾಲು ಭಾಗದಷ್ಟು ಹಾಕಿದ್ದೆ, ಕಾಲು ಭಾಗ ನಾನು ತಿನ್ನೋಣ ಅಂತ. ಇಲ್ಲಿ ದಾಳಿಂಬೆ ಹಣ್ಣು ಹಾಕಿದ್ದೆ, ಮತ್ತು ಖರ್ಜೂರ ಹಾಕಿದ್ದೆ, ಸಕ್ಕರೆ ಹಾಕಿದ್ದೆ, ಏಲಕ್ಕಿನೂ ಸಹಿತ ಒಂದೇ ಒಂದು ಏಲಕ್ಕಿ ಇದ್ದರೆ ಹಾಕ್ಕೊಳ್ಬೇಕಾಗುತ್ತೆ. ಅಷ್ಟು ಗಟ್ಟಿ ಹಾಲನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೊಂಡ್ರೆ ದಾಳಿಂಬೆ ಜ್ಯೂಸು ರೆಡಿ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಇದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಹಣ್ಣಿಂದು ಮಿಕ್ಸಿ ರುಬ್ತಾರಲ್ವ, ಅದು ಗ್ರೈಂಡರ್ ಚಿಕ್ಕದು ಬರುತ್ತೆ ಅಲ್ವಾ, ಸ್ಮಾಲ್ ಸೈಜು, ಅದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನನಗೂ ಜ್ಯೂಸು ಬೇಕಾಗುತ್ತೆ ಇತ್ತೀಚೆಗೆ. ಅದು ಒಂದು ಆರ್ಡರ್ ಮಾಡಬೇಕು ಮೀಶೋದಲ್ಲಿ, ಇಲ್ಲಾಂದರೆ ಏನರಲ್ಲಾರು ಆರ್ಡರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಜ್ಯೂಸು ಸಹಿತ ರೆಡಿ ಆಯಿತು, ಟೇಸ್ಟ್ ಮಾಡ್ತಾಯಿದ್ದೀನಿ. ಸಕ್ಕರೆ ಜಾಸ್ತಿ ಹಾಕಿಲ್ಲ, ಕಡಿಮೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಜ್ಯೂಸ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಕುಡಿತಾಳೆ ಮಾತ್ರ ಯಶು. ಯಶಿಗೆ ಜ್ಯೂಸ್ ಅಂದರೆ ಈ ರೀತಿಯಾಗಿ ಇಷ್ಟ.
ಇಲ್ಲಿ ಆವಾಗಲೇ ಹೇಳ್ದಂಗೆ ಫೋಟೋಶೂಟ್ ತೆಕ್ಕೊಳ್ತೀವಿ ಅಂದ್ವಲ್ಲ ಫ್ರೆಂಡ್ಸ್, ಹಾಗೆ ಬೆಳಕು ತುಂಬ ಚೆನ್ನಾಗಿ ಬರ್ತಿತ್ತು. ಮತ್ತು ನನ್ನ ಹಸ್ಬೆಂಡ್ದು ನಂದು ಬಟ್ಟೆ ಒಂದೇ ಕಲರ್ ಇತ್ತು, ಅದಕ್ಕೆ ಸುಮ್ಮನೆ ಹಾಗೆ ಒಂದು ಚಿಕ್ಕದಾಗಿ ಫೋಟೋಶೂಟನ್ನು ಮಾಡ್ಕೊಳ್ಳೋಣ ಅಂತ ಇದ್ದೀವಿ. ನೋಡಿ, ಬಡವರ ಫೋಟೋಶೂಟ್ ಇದೆ ಅಂತಲೇ ಹೇಳ್ಬೋದು. ಹೇಗೆ ಫೋಟೋಸ್ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಲಾಸ್ಟಲ್ಲಿ ಹಾಕ್ತೀನಿ ಫೋಟೋಸ್ ಹೇಗೆ ಬಂದಿದೆ ಅಂತ, ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟೇ ಫೋಟೋಶೂಟು ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಮಧ್ಯೆ ಮಧ್ಯೆ ಯಶು ಬಂದು ತರಲೆ ಮಾಡ್ತಾಯಿದ್ಲು. ತುಂಬ ಸಿಂಪಲಾಗಿ ಚೆನ್ನಾಗಿ ನಮ್ಮ ಚೆನ್ನಾಗಿ ನಮ್ಮ ತಕ್ಕನಾಗೆ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಮೊಬೈಲಲ್ಲೇ ತಗೊಂಡಿದ್ದೀವಿ ಫ್ರೆಂಡ್ಸ್. ನಾವು ಫೋಟೋಶೂಟ್ ಎಲ್ಲ ತೆಗೆಯುವಷ್ಟು ಅಷ್ಟು ದೊಡ್ಡದಾಗಿಲ್ಲ ಇನ್ನು, ನೋಡೋಣ. ಆದರೆ ಮುಂದೆ ದೇವರು ಇನ್ನೂ ಒಳ್ಳೇದು ಮಾಡಿದರೆ ಮುಂದೆ ಆದಷ್ಟು ನಾವು ಫೋಟೋಶೂಟನ್ನು, ಇನ್ನೇನು ಫೋಟೋಶೂಟ್ ತೆಗೆಯೋದಕ್ಕಾಗೋದಿಲ್ಲ, ಇದೆಲ್ಲ ಅಷ್ಟು ಮೊಬೈಲಲ್ಲಿ ಇರೋದ್ರಲ್ಲೇ ಖುಷಿ ಪಡಬೇಕು ಅಲ್ವಾ? ಇರೋದ್ರಲ್ಲಿ ಖುಷಿ ಪಟ್ಟರೆ ಒಂದು ಒಳ್ಳೆ ಜೀವನ ನಡೆಸೋದಕ್ಕೆ ಆಗೋದು ಅಂತಲೇ ಹೇಳ್ಬೋದು. ಅದಕ್ಕೆ ಸಾಕಿದೆ ಫೋಟೋಶೂಟ್ ಅಂತ. ಲಾಸ್ಟಲ್ಲಿ ಫೋಟೋಸನ್ನು ಹಾಕ್ತೀನಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಫೋಟೋದು ಕ್ಲಿಪ್ಪಿಂಗ್ಸ್ನ ತೆಕ್ಕೊಂಬಂದ್ವಿ. ಹಾಗೆ ಕ್ಯಾಮ್ರಾದಲ್ಲಿ ಫೋಟೋಸ್ ತೆಕ್ಕೊಂಡಿದ್ದೀವಿ. ನಾಲ್ಕು ನಾಲ್ಕು ಮತ್ತು ಬೇಗ ಫೋಟೋನ ತೆಕ್ಕೊಂಡಿದ್ದೀವಿ ಅಷ್ಟೇ, ಮೆಮೊರೀಸ್ಗಿರಲಿ ಅಂತ. ಫೋಟೋಶೂಟ್ ಮಾಡೋವಷ್ಟು ಅಷ್ಟು ಇದಿಲ್ಲ ಫ್ರೆಂಡ್ಸ್. ಇವಾಗಂತೂ ದುಡ್ಡಿನ ಪ್ರಾಬ್ಲಮ್ ಜಾಸ್ತಿ ಇದೆ. ಸ್ವಲ್ಪ ಜಮೀನು ತೊಗೊಳ್ತಿರೋದ್ರಿಂದ ಸ್ವಲ್ಪ ಅಮೌಂಟು ಸಹಿತ ಒಂದು ಐದು ಸಾವಿರ ಇದ್ದರೂ ಸಹಿತ ಬೇಕಾಗುತ್ತೆ. ಅದಕ್ಕೆ ಫೋಟೋಶೂಟ್ ಮಾಡಿಸ್ಕೊಳ್ಳೋಕೆ ನಂಗೆ ತುಂಬ ಇಷ್ಟ. ಬೇಡ ಪಾಪ, ನನ್ನ ಹಸ್ಬೆಂಡ್ಗೆ ತುಂಬ ತೊಂದರೆ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಒಂದು ಮೆಮೊರೀಸ್ಗೆ ಮುಂದೆ ಪಾಪ ಹುಟ್ಟಿದ ಮೇಲೆ ತೋರಿಸೋದಕ್ಕೆ ಬೇಕಾಗುತ್ತೆ ಅಂತ. ಯಶು ಬಾಯ್ಲಿ ಇಲ್ಲಿ ಬರಮ್ಮ. ಅದಕ್ಕೆ ಒಂದು ಸಿಂಪಲ್ಲಾಗಿ ಫೋಟೋಸನ್ನು ತೆಕ್ಕೊಂಡು ನಿಮಗೆ ಹಾಕಿದ್ದೀನಿ ಫ್ರೆಂಡ್ಸ್. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಾಗರ್ ತೆಗೆದಿದ್ದು ಹೇಗೆ ಬಂದಿದೆಯೇನೋ ಅಂತಿದ್ದೆ, ಚೆನ್ನಾಗಿ ಬಂದಿದೆ ಮಾತ್ರ. ನಮ್ಮದು ಒಂದು ಫೋಟೋಶೂಟ್ ಆಯಿತು ಅಂತಲೇ ಹೇಳ್ಬೋದು ಚಿಕ್ಕದಾಗಿ. ಚೆನ್ನಾಗಿತ್ತು. ನಾನು ಫಸ್ಟ್ ಮಂತಿಂದಲೂ ಸಹಿತ ಒಂದೊಂದು ಫೋಟೋಸ್ ಕ್ಲಿಪ್ಪಿಂಗನ್ನು ತೆಕ್ಕೊಂಬಂದಿದ್ದೀನಿ. ನೋಡೋಣ, ಒಂಬತ್ತು ತಿಂಗಳು ಆದಮೇಲೂ ಸಹಿತ ತೆಕ್ಕೊಳ್ತೀನಿ. ಆಮೇಲೆ ಒಂದು ಶಾರ್ಟ್ ವಿಡಿಯೋ ಮಾಡಿ ಹಾಕೋಣ ಅಂತ ಇದ್ದೀನಿ. ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಶಾರ್ಟ್ ವಿಡಿಯೋದಲ್ಲಿ, ಅದೇ ರೀತಿ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಶುಗೆ ಆವಾಗೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ ಅಲ್ವಾ, ಆವಾಗ ಯಶುಗೆ ಅಷ್ಟೊಂದು ನಾನು ಐಡಿಯಾ ಬಂದಿರಲಿಲ್ಲ ಯಶು ಪ್ರೆಗ್ನೆನ್ಸಿಲಿದ್ದಾಗ. ಇವಾಗ ಎಲ್ಲ ಐಡಿಯಾ ಬಂದಿದ್ದೆ, ಅದಕ್ಕೆ ಫಸ್ಟ್ ಮಂತ್ ಸೆಕೆಂಡ್ ಮಂತ್ ಇದೆಲ್ಲ ಫೋಟೋಸನ್ನು ಒಂದೊಂದೇ ಕ್ಲಿಪ್ಪಿಂಗ್ ತೆಕ್ಕೊಂಬಂದಿದ್ದೀನಿ. ಆಮೇಲೆ ಡೆಲಿವರಿ ಟೈಮಿಗೆ ಹಾಕಿದ್ರಾಯ್ತು ಅಂತ. ಹಾಗೆ ಮನೆಯಲ್ಲೇ ಸಿಂಪಲಾಗಿ ಫೋಟೋಸನ್ನು ತೆಕ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಫೋಟೋಸ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಮನೆಯಲ್ಲೇ ತೆಕ್ಕೊಂಡ್ರು ಸಹಿತ ತುಂಬ ಚೆನ್ನಾಗಿ ಬಂದಿತ್ತು. ಹೇಗಿದ್ರು ಸಿಂಪಲ್ಲಾಗಿ ಹೊಸ ಡ್ರೆಸ್ ಹಾಕ್ಕೊಂಡಿದ್ದೀನಿ ಅಲ್ವಾ, ಅದಕ್ಕೆ ಚೆನ್ನಾಗಿ ಕಾಣುತ್ತೆ. ನನ್ನ ಹಸ್ಬೆಂಡು ನಂದು ಮ್ಯಾಚಿಂಗು ಗೊತ್ತೇ ಇಲ್ಲ, ಅವರು ಮ್ಯಾಚಿಂಗ್ ನಾನು ಮ್ಯಾಚಿಂಗ್ ಹಾಕ್ಕೊಳ್ತೀನಿ ಅಂತ. ಅದಕ್ಕೆ ಮ್ಯಾಚಿಂಗ್ ಡ್ರೆಸ್ ಬೇರೆ ಇತ್ತು, ಅದಕ್ಕೆ ಮ್ಯಾಚಿಂಗಲ್ಲೇ ತೆಗೆಸ್ಕೊಂಡ್ಬಿಟ್ವಿ. ನನ್ನ ಹಸ್ಬೆಂಡು ಹಾಗೆ ಚಡ್ಡಿಲೇ ತೆಗೆಸ್ಕೊಂಡ್ಬಿಟ್ಟಿದ್ದಾರೆ ಪಾಪ, ಪ್ಯಾಂಟು ಸಹಿತ ಹಾಕ್ಕೊಂಡಿಲ್ಲ. ಇರಲಿ ಅಂತ ಸಡನ್ನಾಗಿ ನಾನೇ ಕರೆದೆ, ಫೋಟೋಸ್ ತೆಕ್ಕೊಳ್ಳೋಣ ಬಾ ಈ ಥರ ಚೆನ್ನಾಗಿರುತ್ತೆ ಅಂತ. ಸಡನ್ನಾಗಿ ಕರೆದಿದ್ದಕ್ಕೆ ಅವರು ಬಂದು ಫೋಟೋಸನ್ನು ತೆಕ್ಕೊಂಡ್ರು. ಚೆನ್ನಾಗಿದೆ ಫೋಟೋಸ್ ಎಲ್ಲ. ನೋಡಿ ನೋಡಿದ್ರಲ್ಲ ನೀವೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಪರವಾಗಿಲ್ಲ, ಮೊಬೈಲಲ್ಲಿ ಬಂದರೂ ಸಹಿತ ಚೆನ್ನಾಗಿ ಬಂದಿದೆ.
ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು. ಇವಾಗ ತಾನೇ ಜಸ್ಟ್ ಊಟ ಎಲ್ಲ ಮಾಡಿದ್ವಿ. ಬೇಳೆ ಸಾಂಬಾರು ಚೆನ್ನಾಗಿತ್ತು ಊಟ ಎಲ್ಲ. ಮತ್ತು ಮಧ್ಯಾಹ್ನ ಇದು ಏನಪ್ಪ ಅದು ಗೋಧಿ ಉಪ್ಪಿಟ್ಟಿತ್ತಲ್ಲ, ಅದು ತುಂಬ ಬೊಂಬಾಟಾಗಿತ್ತು. ಫಸ್ಟ್ ಟೈಮ್ ನಾನು ಗೋಧಿ ಉಪ್ಪಿಟ್ಟನ್ನು ತಿಂದಿದ್ದು. ಟೇಸ್ಟ್ ಮಾತ್ರ ಉಪ್ಪಿಟ್ಟು ಥರನೇ ಟೇಸ್ಟ್ ಇತ್ತು, ಒಂಥರ ಚೆನ್ನಾಗಿತ್ತು, ಒಂಥರ ಹೊಸ ರೀತಿಯಲ್ಲಿ ಟೇಸ್ಟ್ ಕೊಡ್ತು ಅಂತಲೇ ಹೇಳ್ಬೋದು. ಮತ್ತು ನನ್ನ ಹಸ್ಬೆಂಡು ನಾಳೆ ಜಮೀನು ವಿಷಯಕ್ಕೆ ನಾಳೆ ಊರಿಗೆ ಹೋಗಬೇಕಾಗುತ್ತೆ. ನಂದು ಬೇರೆ ಓಟಿದೆ, ಓಟು ಒಬ್ಬಳೇ ಹೆಂಗೆ ಹೋಗೋದು ಅಂತ ಅಮ್ಮನೂ ಇರ್ತಾರೆ, ನೋಡೋಣ ಅಮ್ಮನ ಕರ್ಕೊಂಡು ಇಬ್ಬರು ಸಹಿತ ಹೋಗಿ ಬಂದ್ರಾಯ್ತು ಅಂತ. ಯಶು ಬೇರೆ ಇದ್ದಾಳಲ್ವ, ಯಶು ಎಲ್ಲ ಇಟ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಕಷ್ಟ. ನನ್ನ ತಮ್ಮ ಬಂದು ಡ್ಯೂಟಿಗೆ ಹೋಗ್ತಾನೆ, ಅವನು ಡ್ಯೂಟಿಗೆ ಹೋಗಿ ಬಂದಮೇಲೆ ಹೋಗಬೇಕು. ಯಶು ಇಟ್ಕೊಂಡ್ರೆ ನಾನು ನಮ್ಮಮ್ಮ ಇಬ್ಬರು ಹೋಗಿ ಬರ್ಬೋದು ಆರಾಮ್ಸೆಯಾಗಿ. ಓಟ್ ಹಾಕ್ಲೇಬೇಕು ಅಲ್ವಾ, ಅದಕ್ಕೆ ಹೋಗಿ ಬರ್ತೀನಿ. ಇಷ್ಟೇ ಫ್ರೆಂಡ್ಸ್. ಏನಮ್ಮ ಏ ಬಾಯಲ್ಲಿ ಬೇಡ. ಓಕೆ ಫ್ರೆಂಡ್ಸ್, ಇವತ್ತಿನ ಸಿಂಪಲಾಗಿತ್ತು ವಿಡಿಯೋ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಫೋಟೋಸ್ ಹೇಗಿತ್ತು, ಯಶು ಜೊತೆನೂ ಸಹಿತ ತೆಕ್ಕೊಂಡಿದ್ದೀವಿ. ನಾನು ನನ್ನ ಹಸ್ಬೆಂಡು ಫೋಟೋಸ್ ತೆಗೆಸ್ಕೋಬೇಕಾದ್ರೆ ಯಶು ಮಧ್ಯೆ ಬಂದು ನಾನು ಬರ್ತೀನಿ, ನಾನು ಹಿಂಗೆ ಇಟ್ಕೊಳ್ತೀನಿ ಅಂತ ಹೇಳ್ತಾ ಇದ್ಲು. ನನ್ನ ಹಸ್ಬೆಂಡ್ ಹಿಂಗೆ ಇಟ್ಕೊಳ್ತೀರಲ್ವ, ಅದಕ್ಕೆ ನಾನು ಇಟ್ಕೊಳ್ತೀನಿ ಅಂತ ಹೇಳ್ತಾ ಇದ್ಲು. ಯಶು ಜೊತೆ ಸಹಿತ ಫೋಟೋಸ್ ತೆಗೆಸ್ಕೊಂಡಿದ್ದೀನಿ, ಆ ಮೆಮೊರೀಸ್ಗೆ ಇರಲಿ ಅಂತ. ಇಷ್ಟೇ ಇವತ್ತಿನ ವಿಡಿಯೋ, ತುಂಬ ಸಿಂಪಲಾಗಿತ್ತು. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Okay, bye bye friends.